Hi, welcome to Ramya GK Story. ಯಾರೆಲ್ಲ ಚಾನೆಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆಯವರೆಗೂ ಕೇಳಿ. ಹಾಯ್ ಗೆಳೆಯರೇ, ಹಾಲು ಮಾರಲು ಊರೂರಿಗೆ ಹೋಗುತ್ತಿದ್ದ ಕಲ್ಲಪ್ಪನ ಜೀವನದಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಿಮಗೆ ಹೇಳ್ತೀನಿ. ಬೀದರ್ ಹತ್ತಿರದ ಹಳ್ಳಿಯೊಂದರಲ್ಲಿದ್ದ ಕಲ್ಲಪ್ಪ ತನ್ನ ಡಿಗ್ರಿಯನ್ನು ಮುಗಿಸಿದ ಬಳಿಕ ಯಾವುದೇ ಸರ್ಕಾರಿ ಹುದ್ದೆಗೆ ಸೇರುವುದಿಲ್ಲ. ಮನೆಯಲ್ಲಿ ಇದ್ದ ಹೈನುಗಾರಿಕೆಯನ್ನು ವೃತ್ತಿಯಾಗಿ ಮಾಡಿಕೊಂಡಿದ್ದ. ಅವನು ಹೊಲಕ್ಕೆ ದಿನಾಲೂ ಹಾಲು ಕರೆದುಕೊಂಡು ಹೋಗಿ ಬರುತ್ತಿದ್ದ. ಆದರೆ ಅವನು ಹೇಗೆ ಹೋಗಿ ಬರುವುದಾದರೆ, ಅವರ ಹೊಲದ ದಾರಿಯಲ್ಲಿಯೇ ಊರಿನ ಕೊನೆಯಲ್ಲಿ ಒಂದು ಮನೆ ಇತ್ತು. ಅಲ್ಲಪ್ಪ ದಿನಾಲೂ ಹೊಲಕ್ಕೆ ಹೋಗುವಾಗ ಬರುವಾಗ ತಪ್ಪದೆ ಅವರ ಮನೆ ಕಡೆಗೆ ನೋಡುತ್ತಿದ್ದ. ಅವನು ಹೀಗೆ ನೋಡಲು ಒಂದು ಕಾರಣವಿತ್ತು. ಅದೇನು ಎಂದರೆ, ಆ ಮನೆಯಲ್ಲಿ ಇದ್ದ ಭಾಗ್ಯ, ಗುಂಗುರು ಕೂದಲು, ಚಂದ್ರಿನ ಮುಖ, ಚಿಕ್ಕ ಮೂಗು, ಹೀಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲದ. ಇವರನ್ನು ಇಡೀ ಊರೇ ನೋಡುತ್ತಿತ್ತು. ಊರಿನ ಹಿರಿಯರಿಂದ ಹಿಡಿದು ಯುವಕರು ಕೂಡ ಈ ಕಡೆಗೆ ನೋಡಿಯೇ ಸಾಗುತ್ತಿದ್ದರು. ಒಟ್ಟಾರೆ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅನ್ನುವಂತೆ ಇದ್ದರು. ಇನ್ನು ಕಲ್ಲಪ್ಪ ಹೊಲಕ್ಕೆ ಹೋಗಿ ದಿನಾಲೂ ಹಾಲು ಕರೆದುಕೊಂಡು ಬರಬೇಕಾದ ಇವರನ್ನು ನೋಡುತ್ತಿದ್ದ. ಇವರು ಕೂಡ ಮನೆಯಲ್ಲಿನ ಎಲ್ಲಾ ಕಸಗುಡಿಸುತ್ತಿದ್ದರು. ಇವನು ಬರುವ ಹೊತ್ತಿಗೆ ಸರಿಯಾಗಿ ಹೊರಗೆ ಬಂದು ಅಂಗಳ ಕಸಗುಡಿಸುತ್ತಿದ್ದರು. ಅದೇ ಸಮಯಕ್ಕೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯವನ್ನು ನೋಡುತ್ತಿದ್ದ ಅವರು ನೋಡಿಯೂ ನೋಡದಂತೆ ಹೋಗುತ್ತಿದ್ದ. ಅವನು ನೋಡುವುದು ಅವರಿಗೆ ಗೊತ್ತಿತ್ತಾಗ ಅವರು ಗೊತ್ತಿಲ್ಲದಂತೆ ಸುಮ್ಮನಿದ್ದರು. ಹೀಗೆ 3-4 ತಿಂಗಳು ಕಳೆದು ಇಬ್ಬರ ನಡುವೆ ಮಾತು ಇಲ್ಲದೆ ಒಂದು ತರಹದ ಪರಿಚಯವಾಗಿತ್ತು. ಕಣ್ಣಿನಲ್ಲೇ ಅವರ ಮಾತುಗಳು ನಡೆಯುತ್ತಿದ್ದವು. ಇನ್ನು ಕಲ್ಲಪ್ಪ ಕಾಲೇಜು ದಿನಗಳಿಂದ ತನ್ನ ಪಾಡಿಗೆ ತಾನು ಇದ್ದರು ಸಹಿತ ಹೊಲದ ಬೇಲಿಯಲ್ಲಿ, ಹಳ್ಳದ ದಂಡೆಯಲ್ಲಿ ಆಗಾಗ ಜೋಡಿ ಹಕ್ಕಿಗಳನ್ನು ಕಂಡು ಅವನಿಗೆ ಏನೋ ಒಂಥರವಾಗುತ್ತಿತ್ತು. ಉಳಿದಂತೆ ಹೊಲದಲ್ಲಿ ಸಮಯ ಸಿಕ್ಕಾಗ ಅಷ್ಟು ಮಾತ್ರವಲ್ಲ, ಸಿನಿಮಾ ನೋಡುತ್ತಾ ಕತೆಗಳನ್ನು ಓದುತ್ತಾ ಕೈಕೆಲಸ ಮಾಡುವ ಹವ್ಯಾಸವಿತ್ತು. ಇವನನ್ನು ಕಂಡು ನಿಜವಾಗಿ ಅವರು ಬೆರಗಾಗಿದ್ದರು. ಅವನು ಅಷ್ಟೇ ಅವರ ಅಂದವನ್ನು ಕಂಡು ಇವನು ಬೆರಗಾಗುತ್ತಿದ್ದ. ಕಾಲೇಜಿನಲ್ಲಿ ಕೂಡ ಇವರಂತೆ ಯಾರೂ ಇದ್ದಿರಲಿಲ್ಲ. ಹೀಗಾಗಿ ನೋಡಲು ಸುಂದರವಾಗಿದ್ದ ಇವರನ್ನು ಕಂಡು ಇವನು ಕಂಗಾಲಾಗಿದ್ದ. ಜೊತೆಗೆ ಅದಕ್ಕೆ ತಕ್ಕಂತ ಅಂದ ಸಾಕಷ್ಟು ಇದ್ದಿತ್ತು. ಅವರು ಕಸಗೊಳಿಸುವಾಗ ಸೌಂದರ್ಯವನ್ನು ಹೊರೆಗಣ್ಣಿನಿಂದ ನೋಡುತ್ತಿದ್ದ. ಅವರನ್ನು ಅವರು ಇವನ ಕಡೆಗೆ ನೋಡುತ್ತಿದ್ದದ್ದು ಇಬ್ಬರಿಗೂ ಗೊತ್ತಿತ್ತು. ಇನ್ನು ಅವರ ಸೌಂದರ್ಯವನ್ನು ಕಂಡು ಆಗಾಗ ಒಂದು ಸಣ್ಣ ನಗೆಯನ್ನು ಬೀರುತ್ತಿದ್ದ ಕಲ್ಲಪ್ಪ ಅವರನ್ನು ಮಾತನಾಡಿಸಬೇಕು ಎಂದುಕೊಂಡರು. ಧೈರ್ಯ ಸಾಲದೆ ಸುಮ್ಮನಿರುತ್ತಿದ್ದಾಗಲೇ ಕಲ್ಲಪ್ಪ ಒಂದು ಉಪಾಯವನ್ನು ಮಾಡಿದ್ದ. ಅದೇನು ಎಂದರೆ, ತನ್ನ ಮೊಬೈಲ್ ನಂಬರನ್ನು ಹಾಳೆಯಲ್ಲಿ ಬರೆದು ಅವರು ನೋಡುವಾಗಲೇ ಅವರ ಮನೆಯ ಮುಂದೆ ಎಸೆದಿದ್ದನು. ಹಾಳೆಯನ್ನು ಎಸೆದದ್ದನ್ನು ನೋಡಲು ಅವರು ಎಂದಿನಂತೆ ಕಸಗುಡಿಸಿ ಬಿಟ್ಟಿದ್ದರು. ಇನ್ನು ಇವನು ಫೋನ್ಗಾಗಿ ಕಾಯುತ್ತಲೇ ಇದ್ದರೂ ಕೂಡ ಅವರಿಂದ ಒಂದು ಫೋನ್ ಕಾಲ್ ಕೂಡ ಬಂದಿರಲಿಲ್ಲ. ಹೀಗೆ 2 ದಿನಗಳ ನಂತರ ಅವನು ಮತ್ತೊಮ್ಮೆ ಹಾಳೆಯಲ್ಲಿ ನಂಬರ್ ಬರೆದು ಆ ಚೀಟಿಯನ್ನು ಅವರ ಮನೆ ಮುಂದೆ ಎಸೆದಾಗ ಈ ಬಾರಿ ಅವರು ನೋಡಿದರು. ಆದರೆ ಅದನ್ನು ತೆಗೆದುಕೊಳ್ಳಬೇಕೋ ಬೇಡವೋ ಎಂಬ ಗೊಂದಲದಲ್ಲಿದ್ದ ಅವರು ಯಾರೂ ಇಲ್ಲವೆಂದು ಖಚಿತವಾದ ಮೇಲೆ ಒಳಗೆ ಇಟ್ಟುಕೊಂಡರು.
ಹೀಗೆ ಇಟ್ಟುಕೊಳ್ಳುವಾಗ ಅವರು ಕಸಗುಡಿಸುತ್ತಿದ್ದರಿಂದ ಅವನಿಗೆ ಬೆಳ್ಳಂಬೆಳಿಗ್ಗೆ ಸೌಂದರ್ಯದ ದರ್ಶನವಾಗಿ ಅಲ್ಲಿಂದ ಹೊಲಕ್ಕೆ ಬಂದು ಕೈಕೆಯನ್ನು ಮಾಡಬೇಕಾಗಿತ್ತು. ಯಾಕಂದರೆ ಅವನಿಗೆ ಇವತ್ತು ಯಾಕೋ ಜಾಸ್ತಿ ಖುಷಿಯಾಗಿ ಬಿಟ್ಟಿತ್ತು. ಇನ್ನು ಹೀಗೆ ಚೀಟಿ ತೆಗೆದುಕೊಂಡ ನಂತರವೂ ಅವರಿಂದ ಇವನಿಗೆ ಯಾವುದೇ ಫೋನ್ ಬಂದಿರಲಿಲ್ಲ. ಮತ್ತೆ ಮಾರನೇ ದಿನ ಅವನು ಇವರನ್ನು ನೋಡುತ್ತಾ ಹೋದಾಗ ಅವರು ಇವನತ್ತ ನೋಡಿ ನಕ್ಕರು. ಅವನು ಸುಮ್ಮನೆ ಹೋಗುತ್ತಿದ್ದನು. ಇದರಿಂದ ಅವರಿಗೂ ಗೊಂದಲವಾದಂತೆ ಆಗಿತ್ತು. ಅದೇ ದಿನ ಅವನು ಹಾಲು ತರಲು ಹೋದಾಗ ಹೊಸ ನಂಬರ್ನಿಂದ ಅವನಿಗೆ ಫೋನ್ ಬಂದಿತು. ಅವನು ತನ್ನ ಕೆಲಸವನ್ನು ಬಿಟ್ಟು ಫೋನ್ ಎತ್ತಿ ಯಾರು ಎಂದಾಗ ಅವರು, ಯಾಕೆ ಗೊತ್ತಿಲ್ಲವಾ ಅಥವಾ ಗೊತ್ತಿಲ್ಲದವನ ನಾಟಕ ಮಾಡ್ತಾ ಇದ್ದೀಯಾ? ಹಾಗಾದರೆ ಫೋನ್ ಕಟ್ ಮಾಡ್ಲಾ ಎಂದಾಗ ಅವನಿಗೆ ಅವರು ಯಾರು ಎಂದು ಗೊತ್ತಾಯಿತು. ಆಗ ಅವನು, ಇಲ್ಲ ಹಾಗಲ್ಲ, ಹಾಲು ಕೊಡೋಕೆ ಇನ್ನೂ ಬೇರೆ ಬೇರೆ ಮನೆಗೆ ಹೋಗ್ತೇನೆ. ಯಾರಾದರೂ ಹಾಲು ಜಾಸ್ತಿ ಬೇಕಾದರೆ ಫೋನ್ ಹಚ್ಚುತ್ತಾರೆ, ಕೀಳಾ ಜಾಗ ಅದರಲ್ಲಿ ಯಾರಾದರೂ ಫೋನ್ ಹಚ್ಚಿದ್ದಾರೆ ಅಂತ ತಿಳ್ಕೊಂಡೆ ಎಂದಾಗ ಅವರು ಮತ್ತೆ ಯಾಕೆ ಚೀಟಿ ಹಾಕಿದ್ದು ಎಂದಾಗ ಇವನ ಬಾಯಲ್ಲಿ ಉತ್ತರವೇ ಹೊರಡಲಿಲ್ಲ. ಭಯದಿಂದ ಸುಮ್ಮನೆ ಇದ್ದಾಗ ಅವರು, ಸರಿ, ಇಷ್ಟು ದಿನದ ಮೇಲೆ ಧೈರ್ಯ ಮಾಡಿಯಾದರೂ ಮತ್ ನಂಬರ್ ಕೊಟ್ಟೆಯಲ್ಲ, ಯಾಕೆ ಹುಷಾರಾಗಿದ್ದೀಯಾ ತಾನೇ ಎಂದು ಅವಾಜ್ ಹಾಕಿದರು. ಆಗ ಅವನು, ನಾನು ಚೀಟಿ ಹಾಕಿದರೆ ನೀವು ಯಾಕೆ ಅದನ್ನು ತೆಗೆದುಕೊಂಡು ಒಳಗೆ ಇಟ್ಟುಕೊಂಡಿರಿ? ಕಸದ ಡಬ್ಬಿಗೆ ಹಾಕಬೇಕಿತ್ತು. ಇವಾಗ ನೀವೇ ಫೋನ್ ಮಾಡಿದ್ದು ಅಲ್ವಾ ಎಂದ. ಇವನ ಮಾತಿನ ದಾಟಿಯನ್ನು ಕೇಳಿದ ಅವರು, ಪರವಾಗಿಲ್ಲ ಬಿಡು, ನಿನಗೂ ಕೂಡ ಸಾಕಷ್ಟು ಧೈರ್ಯ ಇದೆ ಎಂದು ಹೇಳಿದರು. ಆಗ ಅವನು ಇವರಿಗೆ ಸ್ವಲ್ಪ ತೊಂದರೆ ಕೊಡೋಣ ಅಂತ, ಹೌದು, ನಾನು ಅದನ್ನು ಬೇರೆಯವರಿಗೆ ಕೊಡಬೇಕಿತ್ತು, ಅದು ಸೈಕಲ್ ಮೇಲೆ ಹೋದಾಗ ನಿಮ್ಮ ಮನೆ ಮುಂದೆ ಬಿದ್ದಿತ್ತು ಎಂದು ಹೇಳಿದಾಗ ಅವರು, ಏನಿವಾಗ ಫೋನ್ ಕಟ್ ಮಾಡಿ ನೀನು ಹೇಳಿದ ಹಾಗೆ ಇದನ್ನ ಚೀಟಿ ಕಸಕ್ಕೆ ಹಾಕಿ ನಂಬರ್ ಡಿಲೀಟ್ ಮಾಡಬೇಕಾ ಎಂದಾಗ ಅವನಿಗೆ ಶಾಕ್ ಆದಂತೆ ಆಯ್ತು. ಆಗ ಅವನು, ಬೇಡ ಬೇಡ, ಸುಮ್ಮನೆ ಹಾಗೆ ಹೇಳಿದೆ, ನಿಜ ಹೇಳಬೇಕು ಎಂದರೆ ನಿಮಗೋಸ್ಕರ ಆ ಹಾಳೆ ಎಸೆದಿದ್ದೆ, ನಿಮ್ಮ ಜೊತೆಗೆ ಮಾತಾಡಬೇಕು ಎಂದು ಎನಿಸಿತು, ಅದಕ್ಕೆ ಎಸೆದಿದ್ದೆ ಎಂದಾಗ ಅವರು, ಮತ್ತೆ ಇವಾಗ ಮಾತಾಡು, ಅದು ಬಿಟ್ಟು ಹೀಗೆ ಉಲ್ಟಾ ಪಲ್ಟಾ ಮಾತಾಡಿದರೆ ಹೇಗೆ ಎಂದರು. ಅವನು ಸರಿ ಬಿಡಿ ಎಂದಾಗ ಅವರು, ನನಗೆಲ್ಲ ನಿನ್ನ ನಾಟಕ ಗೊತ್ತು, ಇದನ್ನು ಬೇರೆಯವರ ಮುಂದೆ ಮಾಡು, ನನ್ನ ಮುಂದೆ ನಡೆಯುವುದಿಲ್ಲ. ಹೊಲಕ್ಕೆ ಹೋಗುವಾಗ ಮನೆ ಮುಂದೆ ನಿಂತು ಸೈಕಲ್ ಶೈನ್ ಹಾಗೂ ರಿಪೇರಿ ಮಾಡೋದು ಗೊತ್ತು. ನೀನು ದಿನಾಲೂ ನನ್ನ ನೋಡುವುದು ಗೊತ್ತಲ್ಲ, ಹೆಸರೇನು? ಹೌದು, ಅದೇನು ದಿನಾಲೂ ನನ್ನ ಒಂಥರ ನೋಡ್ತಾ ಇರ್ತೀಯಾ ಯಾಕೆ ಎಂದಾಗ ಇವನು ಏನಿಲ್ಲ ಎಂದಾಗ ಅವರು ಏನೂ ಇಲ್ಲದೇನೆ ಹಾಗೆ ಯಾಕೆ ನೋಡೋದು ಎಂದರು. ಮೊದಲೇ ಇನಲ್ಲಿ ಎಲ್ಲರ ಜೊತೆಗೆ ಆಗಿ ಮಾತಾಡುತ್ತಿದ್ದ, ಆದರೆ ನಿಮ್ಮನ್ನು ನೋಡಬೇಕು, ಏನಾದರೂ ಮಾತಾಡೋಣ ಅಂತ ಅನಿಸುತ್ತಿತ್ವ, ನೀವು ಕೂಡ ನನ್ನನ್ನು ನೋಡ್ತಾನೆ ಇದ್ರಿ, ಅದಕ್ಕೆ ಹಾಗೆ ಮಾಡುತ್ತಿದ್ದೆ ಎಂದಾಗ ಅವರು, ಸರಿ ನಾನು ನೋಡೋದಿಲ್ಲ, ಬಿಡು, ನೀನು ಯಾಕೆ ನನ್ನ ನೋಡ್ತೀಯ ಎಂದರು. ಆಗ ಅವನು, ನಿಮಗೆ ಏನೋ ಹೇಗೆ ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ನಿಮ್ಮನ್ನು ನೋಡಿದರೆ ನನಗೆ ಏನೋ ಒಂಥರ ಆಗುತ್ತೆ ಅಂತ ಧೈರ್ಯವಾಗಿ ಹೇಳಿಬಿಟ್ಟ. ಅವನ ಮಾತು ಕೇಳಿದ ಅವರು, ಅದೇನು ಹಾಗಂದ್ರೆ, ಒಂಥರ ಅಂದ್ರೆ ಏನು ಎಂದಾಗ ಇವನು, ನೋಡಿ ಇವ ಹೀಗೆಲ್ಲ ಕೇಳಿದರೆ ಹೇಗೆ, ಫೋನ್ ಹಚ್ಚಿದ್ದೀರಾ, ಬೇರೆ ಏನಾದರೂ ಮಾತಾಡಿದರೆ ನಾನು ಹೇಳ್ತೀನಿ ಎಂದ. ಆಮೇಲೆ ಇಬ್ಬರು ಬೇರೆ ಬೇರೆ ಊರಲ್ಲಿನ ಹಳೆ ವಿಷಯಗಳ ಬಗ್ಗೆ ಮಾತಾಡಿ ಕೊನೆಗೆ ವೇವಡೆ ದಿನಗಳು ಕಳೆದು ಇಬ್ಬರ ನಡುವೆ ಸ್ನೇಹವಾಗಿತ್ತು. ಇನ್ನು ಊರಿನಲ್ಲಿದ್ದ ಕೆಲವೊಮ್ಮೆ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟ ಆತ ಕೆಲವೊಮ್ಮೆ ಅವರ ಮನೆಯೇ ಮುಂದೆ ಓಡಾಡುತ್ತಿದ್ದ. ಅವರನ್ನು ನೋಡುವುದು ಎಂದರೆ ಅವನಿಗೆ ಖುಷಿಯೂ ಖುಷಿ. ಅವರನ್ನು ನೋಡುವುದೇ ಅವನಿಗೆ ಸೌಭಾಗ್ಯವಾಗಿತ್ತು. ಯಾಕಂದರೆ ಊರಲ್ಲಿನ ಎಲ್ಲರ ಪೈಕಿಗೆ ಇವನಿಗೆ ಮಾತ್ರ ಅವರ ಜೊತೆಗೆ ಛಾಯಾಚಿತ್ರ ಪಡೆಯುವ ಅದೃಷ್ಟ ಸಿಕ್ಕಿತ್ತು. ಅವರು ಕೂಡ ಅಷ್ಟೇ ಪೈಲ್ವಾನ್ನಂತೆ ಇದ್ದ ಇವನನ್ನು ನೋಡುತ್ತಾ ನಗುತ್ತಾ ಇರುತ್ತಿದ್ದರು. ಹೀಗೆ ಒಂದಿಷ್ಟು ದಿನಗಳವರೆಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇದ್ದವು. ಇನ್ನು ಅವರ ಮುಖದಲ್ಲಿ ಅವನ ಕನಸು ಏನು ಎಂಬುದು ಅವರಿಗೆ ನಿಧಾನವಾಗಿ ತಿಳಿದಿತ್ತು. ಅಲ್ಲದೆ ಇವರು ಕೂಡ ಮನೆಯಲ್ಲಿದ್ದಾಗ ಸಮಯ ಸಿಕ್ಕಾಗ ಹಸಿವಿನಿಂದ ಬೇಸತ್ತು ಕೈಕೆಲಸ ಮಾಡುತ್ತಿದ್ದರು. ಇವರಿಗೂ ಯಾರೂ ಇರಲಿಲ್ಲ, ಅವನಕ್ಕೂ ಯಾರೂ ಇದ್ದಿರಲಿಲ್ಲ. ಹೀಗೆ 5-6 ತಿಂಗಳು ನಡೆಯಿತು. ಇತ್ತು. ಅಲ್ಲದೆ ಇವರ ಹೊಲ ಮತ್ತು ಕಲ್ಲಪ್ಪನ ಹೊಲ ಪಕ್ಕದಲ್ಲಿ ಇದ್ದದ್ದರಿಂದ ಅವರು ಹೊಲಕ್ಕೆ ತಿರುಗಾಡಲು ಹೋಗಿ ಅವನನ್ನು ದೂರದಿಂದಲೇ ನೋಡುತ್ತಾ ಕೂರುತ್ತಿದ್ದರು. ಹೀಗೆ ಇಬ್ಬರ ನಡುವಿನ ಸ್ನೇಹವು ಮತ್ತೊಂದು ಹಂತಕ್ಕೆ ಹೋಗಿತ್ತು. ಜೊತೆಗೆ ಫೋಟೋಗಳನ್ನು ಕಳುಹಿಸುವುದು, ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡುವುದು, ವಿಡಿಯೋ ಕಾಲ್, ಹೀಗೆ ಎಲ್ಲವೂ ಜಾರಿಯಲ್ಲಿ ಇತ್ತು. ಒಂದು ದಿನ ಅವನು ಇವರಿಗೆ ನಾಳೆ ಬೇಗನೆ ಹೊಲಕ್ಕೆ ಬರ್ತೀನಿ ಎಂದಾಗ ಅವರು ಸರಿ ಬಾ, ಆದರೆ ಯಾರಿಗೂ ಹೇಳಬೇಡ ಎಂದರು. ಆದರೆ ಇವರಿಗೆ ಮನೆಯಲ್ಲಿ ಜಾಸ್ತಿ ಕೆಲಸ ಇದ್ದ ಕಾರಣ ಇವರಿಗೆ ಹೋಗಲಾಗಲಿಲ್ಲ. ಕೊನೆಗೆ ಮತ್ತೆ ಅವನು ಸರಿ, ನಾಳೆ ನಸುಕಿನಲ್ಲಿ ನೀನು ನಿಮ್ಮ ಹೊಲಕ್ಕೆ ಬಂದು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ನಮ್ಮ ಹೊಲದ ಮನೆಗೆ ಬಾ ಎಂದು ಹೇಳಿದ. ಅವರು ಸರಿ ಎಂದರು. ಮಾರಗಾರ ದಿನ ಅವರು ಹೊರಗೆ ನಿಂತು ಅವನಿಗೆ ಫೋನ್ ಮಾಡಿ ಇಲ್ಲಿ ಇದ್ದೀನಿ ಬಾ ಎಂದಾಗ ಈನು ತನ್ನ ಕೆಲಸವನ್ನು ಬಿಟ್ಟು ನಸುನಕ್ಕು ಒಳಗೆ ಬಾ ಎಂದು ಹೇಳಿದ. ಅವತ್ತು ಅವರೇ ದನದ ಕೊಟ್ಟಿಗೆಯಲ್ಲಿ ಇಬ್ಬರು ಕೂಡಿ ಆ ಕೆಲಸ ಮಾಡಿದಾಗ ಸಂತೋಷವಾಗಿದ್ದರು. ಇನ್ನು ಅಲ್ಲಿ ಸರಿಯಾದ ಜಾಗ ಇರದ ಕಾರಣ ಅವರು ಇಲ್ಲಿ ಬೇಡ, ಕಬ್ಬಿನ ಗದ್ದೆಗೆ ಹೋಗೋಣ ಅಂತ ಕರೆದುಕೊಂಡು ಹೋದಾಗ ಅವರು ಅಲ್ಲಿಯೇ ಜಾಗ ಮಾಡಿಕೊಂಡು ಕುಳಿತಿದ್ದರು. ಅದೇ ಹೊತ್ತಿಗೆ ಅವರು ಏನೋ ಈ ಇಷ್ಟು ಉದ್ದ ಕಬ್ಬಿನ ಬೆಳೆ ಬೆಳೆಸಿದ್ದೀಯಾ, ಏನಾದರೂ ಗೊಬ್ಬರ ಹಾಕಿದ್ದೀಯಾ ಎಂದಾಗ ಅವರು ಯಾವುದನ್ನೂ ತಲೆಗೆ ಹಾಕಿಕೊಳ್ಳದೆ ಆ ಕೆಲಸವನ್ನು ಮಾಡುತ್ತಲೇ ಇರುವರು. ಅವರ ಆ ಕೆಲಸವನ್ನು ಕಂಡು ಗಾಬರಿಯಾಗಿದ್ದರು. ಮೊದಲೇ ಪೈಲ್ವಾನ್ನಂತೆ ಇದ್ದ ಅವರು ಮನಬಂದಂತೆ ಕಬ್ಬಿನ ಗದ್ದೆಯಲ್ಲಿ ಆ ಕೆಲಸ ಮಾಡುತ್ತಿದ್ದ. ಹೀಗೆ ಅದೆಷ್ಟೋ ದಿನಗಳವರೆಗೆ ದನದ ಕೊಟ್ಟಿಗೆಯಲ್ಲಿ ಇಬ್ಬರು ಆ ಕೆಲಸ ಮಾಡುತ್ತಿದ್ದರು. ಆದರೆ ವಿಧಿಯಾಟ ಎಂಬಂತೆ ಅವರ ಮನೆಯಲ್ಲಿ ಒಬ್ಬರು ಅಥವಾ ಯಾರೂ ಒಂದು ದಿನ ಅಚಾನಕ್ಕಾಗಿ ಇವರನ್ನು ನೋಡಿಬಿಟ್ಟರು. ಇದಾದ ಮೇಲೆ ಆಗಿದ್ದು ಮಾತ್ರ ದುರಂತ. ಅವರು ಊರನ್ನೇ ಬಿಟ್ಟು ಹೋಗಬೇಕಾಯಿತು.
ಹೀಗಾಗಿ ಇದನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಕೇವಲ ಒಂದು ಕತೆಯಂತೆ ನೋಡಬೇಕು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಕತೆಗಳನ್ನು ಕೆಟ್ಟ ಅಂತ್ಯದೊಂದಿಗೆ ಹೊಂದಿರುತ್ತವೆ. ಹೀಗಾಗಿ ನಾವು ನಮ್ಮ ಜೀವನವನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು, ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಘಟನೆ ಕತೆಗಳಿಂದ ಅಲ್ಲ, ಇನ್ನು ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ, ಆದರೆ ಯಾರೂ ಕೂಡ ಹೀಗೆ ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.